ಶದನ ಬಸವಣ್ಣ ಇಂತ ನೆಲಬೇಕ ಎಲ್ಲ ಸಾಗೆ ಬರಬುತಿರುವುದು ಶದನಬೇಕ ಎಲ್ಲ ಸಾಗೆ ಬರವತ್ತಿರುವುದು ಕಲ್ಯಾಣ ಮಾಡಿದಿಯಪ್ಪ ಅಪ್ಪ ಕಲಾ ಕಲ್ಲು ಸೈತು ಕೂಗುವಪ್ಪ ಸತ್ತೆ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಅಪ್ಪ ಕಲಾ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈ ಶರಣಾ ಶದಣ ಮಕ್ಕಳನ್ನು ಕೊಟ್ಟು ಸಂತೈ ಫನ ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಿ ಇಂಥ ನೆರವಿಗೆ ಕೈಲಾಸಿ ಬಳಲುತ್ತಿರುವುದು ಶರಣ ನಿಂತ ನೆಲವೇ ಕರೆದಾಸಿ ಬಳಗುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತವರಿಗೆ ಪ್ರಸಾದವನ ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತವರಿಗೆ ಪ್ರಸಾದವ ಕೈಯ ಒಡ್ಡಿ ಬೇಡವರಿಗೆ Mother are